ನಮಸ್ಕಾರ ವೀಕ್ಷಕರೇ, AAP KI AWAAZ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಭಾರತೀಯ ಜನತಾ ಪಾರ್ಟಿ ಹಿರೇಕೆರೂರು ಮಂಡಲ ವತಿಯಿಂದ ಬೃಹತ್ ಪ್ರತಿಭಟನೆ. ಭಾರತೀಯ ಜನತಾ ಪಾರ್ಟಿ ಹಿರೇಕೆರೂರು ಮಂಡಲದ ವತಿಯಿಂದ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಅರ್ಚನಾ ಗೌಡನ್ನವರ್ ಸಾವಿಗೆ ನ್ಯಾಯ ಕೊಡಿಸುವುದಕ್ಕಾಗಿ ಹಾಗೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ನೂರ ಎಂಬತ್ತೇಳು ಕೋಟಿ ಭ್ರಷ್ಟಾಚಾರವನ್ನು ಖಂಡಿಸಿ ಹಾಗೂ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆಯಲ್ಲಿ ಆದ ಭ್ರಷ್ಟಾಚಾರವನ್ನು ಖಂಡಿಸಿ ಹಾಗೂ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ದುರಾಡಳಿತವನ್ನು ಖಂಡಿಸಿ ಹಿರೇಕೆರೂರಿನ ಸರ್ವಜ್ಞ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೆ ಮೆರವಣಿಗೆ ಮೂಲಕ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ ರಾಜ್ಯಪಾಲರಿಗೆ ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಂಡಲದ ಅಧ್ಯಕ್ಷರಾದ ಶಿವಕುಮಾರ್ ತಿಪ್ಪಶೆಟ್ಟಿ, ಮಾಜಿ ಮುಖ್ಯ ಸಚೇತಕರಾದ ಡಿಎಂ ಸಾಲಿ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಎನ್ಎಂ ಈಟೇರ್ ಅವರು ಹಾಗೂ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಚೆನ್ನೇಶ್ ದೇವಗಿಹಳ್ಳಿ ಅವರು ಮಾತನಾಡಿದರು. ಈ ಪ್ರತಿಭಟನೆಯಲ್ಲಿ ಮಂಡಲ ಪ್ರಧಾನ ಕಾರ್ಯದರ್ಶಿಯಾದ ನಿಂಗಾಚಾರ್ ಮಾಯಾಚಾರ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಗುರುಶಾಂತ್ ಯತ್ತಿನಹಳ್ಳಿ, ಹರೀಶ್ ಕಲಾಲ್, ಹನುಮಂತಪ್ಪ ಕುರುಬರ, ರಮೇಶ್ ತೋರಣಗಟ್ಟಿ, ಪಕ್ಷದ ಮುಖಂಡರಾದ ಚನ್ನಬಸಪ್ಪ ಮಾಳ್ಗಿ, ಸತೀಶ್ ಕೋರಿಗೌಡ್ರು, ರಾಜು ಹೊಸಕಟ್ಟಿ, ಸಂತೋಷ್ ಯಲ್ಲಾಪುರ, ಹರೀಶ್ ಮಾಳಗಿ, ಸಂಜೀವಯ್ಯ ಕಬ್ಬಿಣ ಕಂತಿಮಠ, ಹೊನ್ನಪ್ಪ ಸಾಲಿ, ಉಮೇಶ್ ಬಣಕ, ಜಯಣ್ಣ ಕಾಲ್ವಿಹಳ್ಳಿ, ಚಿಕ್ಕ ನರಗುಂದ ಮಠ ಸರ್, ವಿಬಿ ಚಿಟ್ಟೂರು ಹನುಮಗೌಡ್ರು ಸರ್, ನಾಗರಾಜ್ ರಾಯನಗೌಡ, ರುದ್ರೇಶ್ ಕೋಣನವರ್, ಜಗದೀಶ್ ದೊಡ್ಡಗೌಡ್ರು, ಸುಪ್ರೀತ್ ಧಾರವಾಡ್ಕರ್, ಹುಚ್ಚನಗೌಡ ಕಬ್ಬಕ್ಕಿ, ಬಸವರಾಜ್ ಚಿಂದಿ, ಶಂಕರ್ ನಾಯಕ್ ಲಮಾಣಿ, ಹುಚ್ಚಣ್ಣ ಚೌಟಗಿ, ಗಿರೀಶ್ ಪಾಟೀಲ್, ಪ್ರದೀಪ್ ಪಾಟೀಲ್, ಚಂದ್ರು ಸುಣಗಾರ, ಮುತ್ತಣ್ಣ ನೇಸ್ವಿ, ಹುಲ್ಲತ್ತಿಸರ್, ಎಸ್ಎಚ್ ಬಣಕಾರ್, ಗಂಗಾಧರ್ ಮಾಗನೂರ್, ಗಂಗಾಧರ ಬಡಲಿಂಗಪ್ಪನವರ್, ವೀರಣ್ಣ ಚಿಟ್ಟೂರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಪಕ್ಷದ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ವಿದ್ಯಾರ್ಥಿ ಅರ್ಚನಾಗೆ, ವಿದ್ಯಾರ್ಥಿ ಅರ್ಚನಾಗೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ.
ಪುಟ್ಟ ಸಮಸ್ಯೆಗಳನ್ನ ಆಕೆ ನೆನೆಸಿಕೊಂಡು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಇದು ಕಾರಣೀಕರ್ತ ಆಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಎಲ್ಲ ತಿಳಿದು ಬಂದಿದೆ. ಅದನ್ನ ಮುಚ್ಚಿ ಹಾಕ್ತಕ್ಕಂಥ ವ್ಯವಸ್ಥೆಗೆ ಯಾರ್ಯಾರಿದ್ದಾರೆ ಅದನ್ನ ಮುಚ್ಚಿ ಅದನ್ನ ಅಲ್ಲಿಗೆ ಹೋಗಿ ಸಮಾಪ್ತಿ ಮಾಡಿ ಅವತ್ತು ಸುಟ್ಟಾಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ರು. ಆದ್ರೆ ಸುದೈವದಿಂದ ಆ ವಿದ್ಯಾರ್ಥಿನಿ ನನ್ನನ್ನ ಸುಡಬೇಡ್ರಿ, ನನ್ನನ್ನ ಮಣ್ಣು ಮಾಡ್ರಿ ಅಂತ ಹೇಳಿ ಕಾಣಿಸಿದ್ರಿಂದ, ಆ ಡೆತ್ ನೋಟ್ ಅಲ್ಲಿ ಇರೋದ್ರಿಂದ ಇವತ್ತು ಆ ಹುಡುಗಿನ ಆ ವಿದ್ಯಾರ್ಥಿನಿಯನ್ನ ಇವತ್ತು ಅವರು ಮಣ್ಣಲ್ಲಿ ಹೂಳಿದ್ರು. ಅದು ಈ ಕೇಸ್ ಆದ್ಮೇಲೆ ಅವ್ರ ತಂದೆ ತಾಯಿಗಳು ಯಾರು ಸರಿಯಾಗಿ ಕೇಸ್ ಅದ್ರ ಬಗ್ಗೆ ಗಮನ ಹಾಕಿಲ್ಲ. ಅಟ್ಲೀಸ್ಟ್ ಕೊನೆ ಪಕ್ಷ ಊರ್ನವರಾದ್ರೂ ಅದ್ರ ಬಗ್ಗೆ ಗಮನ ಹಾಕ್ಬೇಕಾಗಿತ್ತು, ಅವರು ಗಮನ ಹಾಕ್ಲಿಲ್ಲ. ಆ ಊರಿನವರಾದ್ರೂ ಅಟ್ಲೀಸ್ಟ್ ಸಮುದಾಯದವ್ರಿಗೆ ತಿಳಿಸಿ, ಸಮುದಾಯದವ್ರನ್ನ ಮತ್ತು ಇತರೆ ಎಲ್ಲರ ಸಹಕಾರವನ್ನ ಪಡ್ಕೊಂಡು ಒಳ್ಳೆ ಇಡೀ ಆ ಮುರಾರ್ಜಿ ಶಾಲೆಗೆನೆ ಒಂದೇ ಒಂದೇ ನಂಬರ್ ಇರ್ತಕ್ಕಂಥ ವಿದ್ಯಾರ್ಥಿನಿಯನ್ನ ನಾವು ಕಾಪಾಡ್ಕೋಬೇಕಾಗಿತ್ತು. ಅವಳು ಸಾವಿಗೆ ನ್ಯಾಯವನ್ನ ಕೊಡಿಸ್ಬೋದಾಗಿತ್ತು ಆವತ್ತನೇ, ಬಟ್ ಅದು ಆಗಿಲ್ಲ. ಈಗ ಅದು ಲೇಟ್ ಆದ್ರೂ ಸಹ ಪರ್ವಾ ಪರವಾಗಿಲ್ಲ, ತಿಳಿದು ಬಂದೈತಿ. ಅವಳ ಒಂದು ಸಾವಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮೆಲ್ಲರ ಬೇಡಿಕೆ ಆಗಿದೆ. ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ಇಂಥ ಒಂದು ಸಮಸ್ಯೆಗಳನ್ನ ಎತ್ಕೊಂಡು ಜನರ ಮುಂದೆ ಹೋಗ್ತಕ್ಕಂಥ ಈ ಸಂದರ್ಭದಲ್ಲಿ ಇಲ್ಲೆಲ್ಲ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳೋದ್ರ ಜೊತೆಗೆ, ಈ ಕಾಂಗ್ರೆಸ್ ಸರ್ಕಾರ ಸುಮಾರು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ದುಡ್ಡನ್ನ ಎಸ್ ಎಸ್ ಸಿ ಮತ್ತು ಎಸ್ ಟಿ ಹಣವನ್ನ ಈ ಅನೇಕ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬಳಸಿಕೊಂಡಿದೆ. ಸುಮಾರು ಹದಿನಾಲ್ಕು ಸಾವಿರದ ಚಿಲ್ಲರ್ ಕೋಟಿ, ಹದಿನಾಲ್ಕು ಸಾವಿರ ಕೋಟಿ, ಒಟ್ಟಾರೆ ಎರಡು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿಯನ್ನ ದುಡ್ಡನ್ನ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ, ಎಸ್ ಸಿ ಎಸ್ ಟಿ ಜನರ ಕಾಲೋನಿಗಳಿಗೆ, S C S S C S T ಜನರ ಅಭಿವೃದ್ಧಿಗೋಸ್ಕರ ಇಟ್ಟಿರ್ತಕ್ಕಂಥ ಆ ದುಡ್ಡನ್ನ ಇವರು ಗ್ಯಾರಂಟಿಗಳಿಗೆ ಮತ್ತೆ ಯಾರ್ಯಾರ್ದೋ ಎಲೆಕ್ಷನ್ಗಳಿಗೆ ಬಳಸಿಕೊಂಡಿದ್ದಾರೆ. ಒಂದು ವೇಳೆ ಇದರಲ್ಲಿ ನೂರ ಎಂಬತ್ತೇಳು ಕೋಟಿ ದುಡ್ಡನ್ನ ಬಳಸ್ಕೊಳ್ತಕ್ಕಂಥ ಸಂದರ್ಭ ನಿಮ್ಗೆಲ್ಲರಿಗೂ ಗೊತ್ತಾಗಿರ್ಬೇಕು. ಈಗಾಗಲೇ ಒಬ್ಬ ಮಂತ್ರಿಯನ್ನ ರಾಜೀನಾಮೆ ಕೊಟ್ಟ ಮೇಲೆ ಅವನನ್ನ ಅರೆಸ್ಟ್ ಮಾಡಿದ್ದಾರೆ. ಅವನು ಸಹ ಇದೇ ಸಮುದಾಯ, ಎಸ್ ಟಿ ಸಮುದಾಯದವನು ಇದ್ರೂ ಸಹ ಇವತ್ತು ಆ ಮನುಷ್ಯ ಇವತ್ತು ನೂರಾರು ಕೋಟಿಯಲ್ಲಿ ಅದನ್ನ ದುಡ್ಡನ್ನ ಹೊಡೆದು ಆ ಆಸ್ತಿಯನ್ನ ಖರೀದಿ ಮಾಡಿದ್ದಾರೆ. ಬ್ರ್ಯಾಂಡಿ ಅಂಗಡಿಗಳಿಗೆ, ಬಂಗಾರದ ಅಂಗಡಿಗಳಿಗೆ ಆ ದುಡ್ಡನ್ನ ವರ್ಗಾವಣೆ ಮಾಡಿದ್ದಾರೆ. ಡೂಪ್ಲಿಕೇಟ್ ಅಕೌಂಟ್ಗಳನ್ನ ತೆಗೆದು ದುಡ್ಡನ್ನ ವರ್ಗಾವಣೆ ಮಾಡಿ ಇವತ್ತು ಆ ದುಡ್ಡನ್ನ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಈ ಈ ಸರ್ಕಾರ ಏನ್ ಅನೇಕ ವಿಚಾರದಲ್ಲಿ ಬೆಲೆಗಳನ್ನ ಏರಿಸಿದ್ದಾರೆ. ಬಹುಶಃ ಮೊನ್ನೆ ದರ್ಶನ್ ಅವರ ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಬಹಳ ಜನರಿಗೆ ಅದು ಗೊತ್ತಾಗ್ಲಿಲ್ಲ. ಮೂರ್ ಮೂರು ರೂಪಾಯಿ, ಮೂರುವರೆ ರೂಪಾಯಿ ಇವತ್ತು ಪೆಟ್ರೋಲ್ ಡೀಸೆಲ್ಗೆ ಏರಿಸಿದ್ದಾರೆ. ಪ್ರತಿಯೊಂದು ಇವತ್ತು ರಾತ್ರಿ ಎಲ್ಲ ನಿಂತು ರಾತ್ರಿ ಎಲ್ಲ ನಿಂತು ಇವತ್ತು ಕೇಸ್ ಹಾಕ್ತಕ್ಕಂಥ ಸಂದರ್ಭ ಬಂದಿದೆ. ಪೊಲೀಸರಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಇದೆ, ಏನು ಅಂತ ಹೇಳಿದ್ರೆ, ಯಾವಾಗ್ಲೂ ಕುಡುಕರು ಕೇಸ್ಗಳನ್ನ ಹಾಕ್ತಾ ಇದ್ರು ಪೊಲೀಸರು. ಈಗ ಎಲ್ಲಾ ಕೇಸ್ಗಳು ಹಾಕ್ರಿ, ಬೆಳತನಕ ನಿಂತ್ಕೊಂಡು ಅನ್ನೋ ಲೆಕ್ಕಕ್ಕೆ ಬಂದಾರೆ. ನೀವು ಬೆಂಗಳೂರಿಗೆ ಹೋಗ್ರಿ, ಹೆಜ್ಜೆ ಹೆಜ್ಜೆಗೆ ಪೊಲೀಸರಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಅವ್ರಿಗೆ ಆದಾಯ ಬೇಕಾಗಿದೆ ಕಾಂಗ್ರೆಸ್ ಸರ್ಕಾರಕ್ಕೆ. ಜನರು ಸತ್ತು ಹೋದ್ರು ಚಿಂತೆ ಇಲ್ಲ, ಜನರು ಏನಾದ್ರೂ ಚಿಂತೆ ಇಲ್ಲ.